ನಮಸ್ತೆ ಸ್ನೇಹಿತರೆ, welcome to Nandini's creative channelಗೆ. ಇವತ್ತಿನ ವಿಡಿಯೋದಲ್ಲಿ ಒಂದು ಒಳ್ಳೆ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂಥೇಳಿ ಬಂದಿದ್ದೀನಿ. ಇನ್ನು ಒಂದು ಪುಟ್ಟ ಹೆಜ್ಜೆಯನ್ನು ಜೀವನದಲ್ಲಿ ಮುಂದೆ ಇಡ್ತಾ ಇದ್ದೀನಿ, ಅದಕ್ಕೆ ಒಳ್ಳೆಯದಾಗಲಿ ಅಂಥೇಳಿ ಖಂಡಿತವಾಗ್ಲೂ ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ರೋ ದಯವಿಟ್ಟು ಮನಸ್ಫೂರ್ತಿಯಾಗಿ ಹಾರೈಸಿ ಅಂಥೇಳಿ ಕೇಳ್ಕೊಳ್ತೀನಿ. ಇನ್ನು ವಾರಗಳ ಸಮಯದಲ್ಲಿ ದೇವ್ರು ತೊಳೆದೇ ಪೂಜೆ ಮಾಡಬೇಕು, ಹಾಗೆ ಪೂಜೆ ಮಾಡಿಕೊಂಡ್ರೆ ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ. ನಾವು ದೇವ್ರ ಸಾಮಗ್ರಿಗಳನ್ನು ತುಂಬ ಸುಲಭವಾಗಿ ತುಂಬ ಫಾಸ್ಟಾಗಿ ಕ್ಲೀನ್ ಮಾಡ್ಕೊಳ್ಬೋದು. ಅದು ಯಾವ ರೀತಿ ಅಂತೇಳಿ ತೋರಿಸ್ತಾ ಇದ್ದೀನಿ ನೋಡಿ. ನಾನಿಲ್ಲಿ ಒಂದು ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ನೀವು ಕಡಿಮೆ ಸಾಮಗ್ರಿಗಳಿದೆ ಅಂದರೆ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣಾದರೂ ಸಾಕಾಗತ್ತೆ. ಅದಕ್ಕೆ ಸಬೀನವನ್ನು ಹಾಕ್ಕೊಳ್ಬೇಕು. ನೋಡಿ, ನಿಂಬೆ ರಸಕ್ಕೆ ಸಬೀನ ಹಾಕಿ ಈ ರೀತಿ ನೀವು ಬೆಳ್ಳಿದಾಗಿರ್ಬೋದು, ಹಿತ್ತಾಳೆದಾಗಿರ್ಬೋದು ಅಥವಾ ತಾಮ್ರದ ಒಂದು ಪಾತ್ರೆಗಳಾಗಿದ್ದರೂ ಕೂಡ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಒಳ್ಳೆ ಹೊಳಪು ಬರುತ್ತೆ. ಜೊತೆಗೆ ಎಲ್ಲೂ ಕೂಡ ಒಂದು ಕಪ್ಪು ಚುಕ್ಕೆ ಕೂಡ ಉಳಿಯೋದಿಲ್ಲ, ಅಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ. ಜೊತೆಗೆ ಜಿಡ್ಡು, ಎಣ್ಣೆ ಅಂಶ, ಕಲೆ ಏನೇ ಇದ್ದರೂ ಕೂಡ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಜೊತೆಗೆ ನೀವು ಒಮ್ಮೆ ಇದನ್ನು ತೊಳೆದು ಬಿಟ್ಟರೆ ವಾರ ಅಲ್ಲ 15 ದಿನ ಹಾಗೇ ಇಟ್ಟರೂ ಕೂಡ ಸ್ವಲ್ಪ ಕೂಡ ನಿಮಗೆ ಎಲ್ಲೂ ಕೂಡ ಬಣ್ಣ ಮಾಸೋದಿಲ್ಲ, ಜೊತೆಗೆ ಎಲ್ಲೂ ಒಂದು ಕಪ್ಪು ಚುಕ್ಕೆ ಬರೋದಿಲ್ಲ. ಅಷ್ಟು ಪಳಪಳ ಅಂಥೇಳಿ ನಮ್ಮ ಹಿತ್ತಾಳೆದಾಗಿರ್ಬೋದು ಅಥವಾ ಬೆಳ್ಳಿದಾಗಿರ್ಬೋದು ಅಥವಾ ತಾಮ್ರದ ಒಂದು ದೇವರ ಪಾತ್ರೆಗಳು ಪಳಪಳ ಅಂಥೇಳಿ ಹೊಳೆಯುತ್ತೆ. ಜೊತೆಗೆ ಇದನ್ನು ನೋಡಿ ಈ ರೀತಿ ಕ್ಲೀನ್ ಮಾಡ್ಕೊಳ್ಳೋದು ತುಂಬ ಸುಲಭ ಅಂತಲೇ ಹೇಳ್ಬೋದು. ನಿಂಬೆ ರಸಕ್ಕೆ ಸಬೀನ ಹಾಕಿ ಈ ರೀತಿ ಎಲ್ಲ ಪಾತ್ರೆಗಳನ್ನು ಅಥವಾ ದೇವ್ರ ಸಾಮಾನುಗಳನ್ನು, ವಿಗ್ರಹಗಳನ್ನಾಗಲಿ ಕ್ಲೀನ್ ಮಾಡ್ಕೊಳ್ಳೋದು ತುಂಬ ಈಸಿ ಅಂತಲೇ ಹೇಳ್ಬೋದು. ನೋಡಿ, ನಾನಿಲ್ಲಿ ಬೆಳ್ಳಿದು, ತಾಮ್ರದ್ದು, ಹಿತ್ತಾಳೆದು ಎಲ್ಲದನ್ನು ಒಮ್ಮೆ ತೊಳೆದ್ಬಿಟ್ಟು ಇಲ್ಲಿ ತೋರಿಸ್ತಾ ಇದ್ದೀನಿ. ನೀವೇ ನೋಡ್ಬೋದು ಎಷ್ಟು ಕ್ಲೀನಾಗಿದೆ. ಬರೀ ನಾವು ಒಮ್ಮೆ ಈ ರೀತಿ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಸಾಕು, ಎಲ್ಲ ಜಿಡ್ಡು ಕೊಳೆ ಎಲ್ಲನೂ ನೀಟಾಗಿ ಹೋಗ್ಬಿಡತ್ತೆ. ನೋಡಿ, ನಾನು ಎಲ್ಲ ದೇವರ ಒಂದು ಸಾಮಾನುಗಳನ್ನು ತೊಳೆದ್ಬಿಟ್ಟು ನೀಟಾಗಿ ಒಣ ಬಟ್ಟೆಯಿಂದ ಮೊದಲು ಒರೆಸ್ಕೊಳ್ಬೇಕು. ಸ್ವಲ್ಪ ಕೂಡ ನೀರಿನ ಅಂಶ ಇರಬಾರ್ದು. ಆ ರೀತಿ ಒರೆಸಿ ಇಟ್ಟಾಗ ಮಾತ್ರ ನಿಮಗೆ 15 ದಿನದವರೆಗೂ ನಿಮಗೆ ಒಂದು ಚುಕ್ಕೆ ಆಗಲಿ ಮೂಡೋದಿಲ್ಲ. ಈ ರೀತಿ ದೇವರ ಸಾಮಾನುಗಳಲ್ಲಿ ಎಲ್ಲದಕ್ಕೂ ನಾನು ಅರ್ಶಿನ ಕುಂಕುಮ ಹಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಈ ರೀತಿ ಒರೆಸಿ ತೊಳೆದು ಇಟ್ಕೊಂಡಿರೋ ಅಂಥ ಎಲ್ಲ ದೀಪಗಳು ಮತ್ತು ವಿಗ್ರಹಗಳು ಎಲ್ಲನೂ ನೀಟಾಗಿ ನೋಡಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ನಾನು ಜೋಡಿಸ್ಕೊಂಡಿದ್ದೀನಿ. ಇನ್ನು ಅದಕ್ಕೆ ಹೂವು ಎಲ್ಲನೂ ಇಟ್ಬಿಟ್ಟು ನಾನು ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ವಾರದ ದಿನಗಳಲ್ಲಿ ಖಂಡಿತವಾಗ್ಲೂ ತುಂಬಾ ಗಡಿಬಿಡಿ ಇರುತ್ತೆ. ಅಂಥ ಸಮಯದಲ್ಲಿ ಹುಣಸೆ ಹಣ್ಣೆನ ಹಾಕೋದು, ಅದನ್ನು ಉಜ್ಜೋದು, ಆಮೇಲೆ ಸಬೀನ ಹಾಕೋದು, ಅದಕ್ಕಿಂತ ತುಂಬ ಸುಲಭವಾದಂಥ ವಿಧಾನ ಇದು ಅಂತಲೇ ಹೇಳ್ಬೋದು. ನೋಡಿ, ತುಂಬ ಕ್ಲೀನಾಗೂ ಆಗುತ್ತೆ, ಜೊತೆಗೆ ತುಂಬ ಸಮಯಗಳವರೆಗೆ ಒಳ್ಳೆ ಹೊಳಪು ಕೂಡ ನಮ್ಮ ಈ ಒಂದು ಹಿತ್ತಾಳೆ, ತಾಮ್ರ, ಬೆಳ್ಳಿ ಸಾಮಾನುಗಳಲ್ಲಿ ಇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಾವು ಪ್ರತಿದಿನ ಅಡುಗೆ ಮಾಡುವಂಥ ಗ್ಯಾಸ್ ಸ್ಟವ್ ಆಗಿರ್ಬೋದು, ಹೊಸ್ತಿಲು, ತುಳಸಿ ಕಟ್ಟೆ ಎಲ್ಲದಕ್ಕೂ ನಾನು ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಡೋರಿಗೂ ಕೂಡ ನೋಡಿ ಈ ರೀತಿ ಸ್ವಸ್ತಿಕ್ ಬರ್ದಿದ್ದೀನಿ, ಅದಕ್ಕೂ ಕೂಡ ಒಮ್ಮೆ ನಾನು ಊದ್ಬತ್ತಿಯನ್ನು ಬೆಳ್ಕೊಳ್ತಾ ಇದ್ದೀನಿ. ನಂತರ ವಾರದ ದಿನಗಳಲ್ಲಿ ನಾವು ತೊಳೆದು ಪೂಜೆ ಮಾಡಿದಂಥ ಸಮಯದಲ್ಲಿ ಈ ರೀತಿ ನಾವು ಲೋಬಾನ, ಧೂಪ ಎಲ್ಲ ಹಾಕೋದು ತುಂಬಾ ಒಳ್ಳೆಯದು. ಒಂದೊಳ್ಳೆ ಮನೆಗೆ ತುಂಬ ಒಳ್ಳೆಯದು, ಒಂದೊಳ್ಳೆ ಪಾಸಿಟಿವ್ ವೈಬ್ಸ್ ಅನ್ನುವಂಥದ್ದು ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಏನಾದರೂ ನೆಗೆಟಿವ್ ಎನರ್ಜಿ ಇತ್ತು ಅಂದರೆ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ತುಂಬಾ ಒಂದು ಮನಸ್ಸಿಗೆ ನೆಮ್ಮದಿ ಕೊಡುತ್ತೆ ಅಂತಲೇ ಹೇಳ್ಬೋದು ಈ ರೀತಿ ಧೂಪ ದೀಪ ಲೋಬಾನ ಎಲ್ಲ ಹಾಕ್ಕೊಳ್ಳೋದ್ರಿಂದ ಅಂತಲೇ ಹೇಳ್ಬೋದು. ನೋಡಿ, ಪೂಜೆ ಮಾಡಿದ್ದೆಲ್ಲ ಆದಮೇಲೆ ನಾನು ನೆನ್ನೆ ಒಣಗಾಕಿರೋಂಥ ಏನು ಬಟ್ಟೆ ಇತ್ತು ಎಲ್ಲನೂ ತೆಗೆದ್ಬಿಟ್ಟು ಮತ್ತು ಇವತ್ತು ಮಿಷಿನಿಗೆ ಹಾಕಿರುವಂಥ ಎಲ್ಲ ಬಟ್ಟೆಗಳನ್ನು ಒಣಗಾಕಿದ್ದಾಗಿದೆ. ಇನ್ನು ಈಗ ಮಳೆಗಾಲ ಆಗಿರೋದ್ರಿಂದ ಪಾಟಲ್ಲಿ ಬೆಳೆಯುವಂಥ ಗಿಡಗಳು ಕೂಡ ಹಚ್ಚ ಹಸಿರಾಗಿ ಬೆಳೆಯುತ್ತೆ, ತುಂಬ ಚೆನ್ನಾಗಿ ಬೆಳವಣಿಗೆ ಅನ್ನುವಂಥದ್ದು ಹೊಂದುತ್ತೆ ಅಂತಲೇ ಹೇಳ್ಬೋದು. ನೋಡ್ಬೋದು, ತುಂಬ ಚೆನ್ನಾಗಿ ಬೆಳೀತಾ ಇದೆ. ಇನ್ನು ನಾನು ತಿಂಡಿಗಿಲ್ಲಿ ಇಡ್ಲಿ, ಚಟ್ನಿ, ಸಾಂಬಾರು ಮತ್ತು ವಡೆ ಕೂಡ ಮಾಡಿದ್ದೆ. ನಾನಿಲ್ಲಿ ಮಧ್ಯಾಹ್ನಕ್ಕೆ ಸಾಂಬಾರು ಕೂಡ ಬೆಳಗ್ಗೆನೆ ಮಾಡಿಟ್ಬಿಟ್ಟಿದ್ದೀನಿ. ಎಲೆಕೋಸು ಬರುತ್ತಲ್ಲ, ಅದರದ್ದು ಬಸ್ಸಾರು ಮಾಡಿದ್ದೀನಿ. ಮಧ್ಯಾಹ್ನಕ್ಕೆ ಮತ್ತು ರಾತ್ರಿಗೆ ಆಗೋ ಹಾಗೇ ಜಾಸ್ತಿ ಪ್ರಮಾಣದಲ್ಲಿ ಮಾಡಿಬಿಡ್ತೀನಿ ಒಮ್ಮೆಲೆ ನಾನು. ಇನ್ನು ಒಂದು ಒಳ್ಳೆ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಮೊದಲೇ ಹೇಳಿದ್ದೆ. ನೋಡಿ, ನಾನಿಲ್ಲಿ ಮನೆಯಿಂದ ಒಂದು ಪುಟ್ಟ ಬಿಸ್ನೆಸ್ಸನ್ನು ಶುರು ಮಾಡಿದ್ದೀನಿ. ಆನ್ಲೈನಲ್ಲಿ ಈ ಒಂದು ಬಿಸ್ನೆಸ್ಸನ್ನು ಮಾಡೋಣ ಅಂಥೇಳಿ ಒಂದಷ್ಟು ಸೀರೆಗಳನ್ನು ತರಿಸಿದ್ದೀನಿ. ಖಂಡಿತವಾಗ್ಲೂ ಯಾರೆಲ್ಲ ವೀಡಿಯೋನ ನೋಡ್ತಾ ಇದ್ದೀರೋ ಖಂಡಿತವಾಗ್ಲೂ ಸಪೋರ್ಟ್ ಮಾಡಿ, ಒಳ್ಳೇದಾಗಲಿ ಅಂಥೇಳಿ ತುಂಬು ಹೃದಯದಿಂದ ಹಾರೈಸಿ ಅಂತ ಕೇಳ್ಕೊಳ್ತೀನಿ. ಇನ್ನು ಮುಂಬರುವಂಥ ವೀಡಿಯೋಗಳಲ್ಲಿ ಖಂಡಿತವಾಗ್ಲೂ ಯಾವುದೆಲ್ಲ ಸೀರೆಗಳನ್ನು ತರಿಸಿದ್ದೀನಿ ಅದನ್ನೆಲ್ಲನೂ ತೋರಿಸ್ತೀನಿ. ನಿಮಗೆ ಯಾವ ಕಲರು ಯಾವ ಸೀರೆ ಇಷ್ಟ ಆಗುತ್ತೋ ಅದನ್ನು ನಾನು ವಾಟ್ಸಪ್ ನಂಬರನ್ನು ಕೊಡ್ತೀನಿ. ಅದಕ್ಕೆ ನೀವು ಸ್ಕ್ರೀನ್ಶಾಟನ್ನು ತೆಗೆದು ವಾಟ್ಸಪ್ ಮಾಡ್ಕೊಳ್ಬೋದು, ಆರ್ಡರ್ ಮಾಡ್ಕೊಳ್ಬೋದು. ಖಂಡಿತವಾಗ್ಲೂ ಸಪೋರ್ಟ್ ಮಾಡ್ತೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. Thank you.